ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಗುಂದುವಾನ್ ಕೆರೆಗೆ ಬಾಗಿನ ಅರ್ಪಿಸುವ ಕುರಿತು ಪೂರ್ವಭಾವಿ ಸಭೆ. ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಇವರ ನೇತೃತ್ವದಲ್ಲಿ ನಡೆಯಲಿರುವ ಗುಂದುವಾನ್ ಕೆರೆಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ನಿಮಿತ್ತ ಗುಂದುವಾನ್ ಕೆರೆಯ ಹತ್ತಿರ ಬಸವಣ್ಣ ದೇವರ ದೇವಸ್ಥಾನ ಹತ್ತಿರ ಬಳ್ಳೊಳ್ಳಿ ಗ್ರಾಮದ ರೈತ ಮುಖಂಡ ಈರಣ್ಣ ವಾಲಿ, ಗುಂದುವಾನ ರೈತ ಮುಖಂಡ ಹನುಮಂತ ಖಾಡೆಖಡೆ ಇವರ ಸಹಯೋಗದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗುಂದುವಾನ್, ಬಳ್ಳೊಳ್ಳಿ, ಝಳಕಿ, ಅಂಜುಟ್ಗಿ, ಮೈಲಾರ ಗ್ರಾಮದ ರೈತರು ತಮ್ಮ ತಮ್ಮ ಅನಿಸಿಕೆಗಳು ವ್ಯಕ್ತಪಡಿಸಿದರು. ಬಾಗಿನ ಕಾರ್ಯಕ್ರಮ ದಿನದಂದು ಶಾಸಕರಿಗೆ ಇದ್ದ ಸಮಸ್ಯೆಗಳನ್ನು ಮನವರಿಕೆ ಮಾಡೋಣ ಎಂದು ತೀರ್ಮಾನ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಗುರುನಾಥ ಬಗಲಿ, ಕಾಮಣ್ಣಗೌಡ ಬಿರಾದಾರ್, ಶಿವಲಿಂಗ ತುಪ್ಪತ್, ಪ್ರಕಾಶ್ ಪಾಟೀಲ್, ಪವನ್ ಪಾಟೀಲ್, ರಾಘವೇಂದ್ರ ಕೆಂಗಾರ್, ಸೋಮಲಿಂಗ ಸಿನ್ನೂರ್, ದತ್ತಾತ್ರೇಯ ಜರ್ಜುಂಡೆ ಹಾಗೂ ಎಲ್ಲ ಗ್ರಾಮದ ರೈತರು ಉಪಸ್ಥಿತರಿದ್ದರು. ವರದಿ ಸಿದ್ದಯ್ಯ ಹಿರೇಮಠ್.